ನಮಸ್ಕಾರ. ಚಿಕ್ಕ ವಯಸ್ಸಿನಲ್ಲಿ ಬಡತನ, ದೊಡ್ಡವರಾದ ಮೇಲೆ ಸಿರಿತನ ಬರುವ ರಾಶಿ ನಕ್ಷತ್ರಗಳು ಯಾವ್ಯಾವು? ಈ ರಾಶಿ ನಕ್ಷತ್ರದವರು ರಾಜಕೀಯದಲ್ಲಿ ಒಳ್ಳೆಯ ಹೆಸರು ಮಾಡ್ತಾರೆ, ಚಲನಚಿತ್ರರಂಗದಲ್ಲಿ ಒಳ್ಳೆಯ ಹೆಸರುಗಳು ಗಳಿಸ್ತಾರೆ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ ಇರ್ತಾರೆ, IT BT ಸೆಕ್ಟರ್ಸ್ಗಳಲ್ಲಿ ಒಳ್ಳೊಳ್ಳೆ ಡಾಕ್ಟರ್ಸ್ಗಳು, ಸರ್ಜನ್ಸ್ಗಳು, ಫಿಸಿಷಿಯನ್ಸು ಆಗಿರ್ತಾರೆ. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ military, navy, submarine, assistant commissioner, IAS, IPS, KAS, assistant commissioner, DC, ಈ ರಾಜಕೀಯದಲ್ಲಿ, ಈ ವಿಚಾರಗಳಲ್ಲಿ, ಕೃಷಿ ವ್ಯವಸಾಯದಲ್ಲಿ ದೊಡ್ಡ ದೊಡ್ಡ ಮಟ್ಟದ ಬಿಸ್ನೆಸ್ ಮ್ಯಾನುಗಳಾಗಿರ್ತಾರೆ. ಸ್ಟೇಟ್ ಗೌರ್ನಮೆಂಟಲ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಸೆಕ್ಟರ್ಸ್ಗಳಲ್ಲಿ ಇರ್ತಾರೆ, ಎಜುಕೇಷನ್ ಸೆಕ್ಟರ್ಸ್ಗಳಲ್ಲಿ ಇರ್ತಾರೆ. ಒಳ್ಳೆ teacher, lecturer, assistant professor, professor, principal, ಡೈರೆಕ್ಟರ್ಗಳು, MD, managing ಡೈರೆಕ್ಟರ್ಸ್ಗಳು, school ಕಾಲೇಜುಗಳಲ್ಲಿ ಈ ಟೀಚರು, ಹೆಡ್ ಮಾಸ್ಟ್ರುಗಳು, ಲೆಕ್ಚರರು ಇರ್ತಾರೆ. ಸ್ಟೇಟ್ ಗೌರ್ನಮೆಂಟಲ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿರ್ತಾರೆ. CBI, CID, COD, SIT, special investigation team, ದೊಡ್ಡ ದೊಡ್ಡ ನ್ಯಾಷನಲ್ ಪ್ಲೇಯರ್ಸುಗಳಾಗಿರ್ತಾರೆ, ಇಂಟರ್ನ್ಯಾಷನಲ್ ಪ್ಲೇಯರ್ಸುಗಳಾಗಿರ್ತಾರೆ. ಕ್ರೀಡೆಗಳಲ್ಲಿ, ಸ್ಪೋರ್ಟ್ಸುಗಳಲ್ಲಿ ಎಕ್ಸಲೆಂಟಾಗೇ ಇರುವ ರಾಶಿ ನಕ್ಷತ್ರಗಳು. ಆ ಕ್ಷೇತ್ರ ಈ ಕ್ಷೇತ್ರ ಅನ್ನಂಗಿಲ್ಲ, ಈ ರಾಶಿ ನಕ್ಷತ್ರದವರೇ ಹಂಗೆ. ಬಟ್ ಏನೋ ಚಿಕ್ಕ ವಯಸ್ಸಿನಲ್ಲಿ ಬಡತನ ಇರುತ್ತೆ, ದೊಡ್ಡವರಾದ ಮೇಲೆ ಸಿರಿತನ ಬಂದೇ ಬರುತ್ತೆ. ಇವರಿಗೆ 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ. ಯಾವ್ಯಾವಪ್ಪ ರಾಶಿ ನಕ್ಷತ್ರಗಳು ಅಂತಂದರೆ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ. ಈ ನೋಡಿ, ನರೇಂದ್ರ ಮೋದಿ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ಸುಮಲತಾ ಇರ್ಬೋದು, ಯಶ್ ಇರ್ಬೋದು, ರವಿಚಂದ್ರನ್ ಇರ್ಬೋದು, ಈ ಮತ್ತು ಈ ರಾಹುಲ್ ಗಾಂಧಿ ಇರ್ಬೋದು. ನೋಡ್ರಿ, ಭಾಳ ಜನ, ತುಂಬ ಜನ ಇದ್ದಾರೆ. ಈ ಎಸ್ಪೆಷಲಿ ಈ ವೃಶ್ಚಿಕ ರಾಶಿನರು ಅಂದುಕೊಂಡಿದ್ದು ಜೀವನದಲ್ಲಿ ಸಾಧನೆ ಮಾಡೋವರೆಗೂ ಬಿಡಲ್ಲ. ಅಷ್ಟು ಇವರಿಗೆ ಒಂದು ಮೈಂಡ್ ಇದ್ದೇ ಇರುತ್ತೆ. ಛಲ ಅನ್ನೋದು ಬಿಡಲ್ಲ, ಹಠ ಅನ್ನೋದು ಬಿಡಲ್ಲ. ಚಿಕ್ಕ ವಯಸ್ಸಲ್ಲೇ, ಸಣ್ಣ ವಯಸ್ಸಲ್ಲೇ ಒಂದು ತಂದೆ ಅಥವಾ ತಾಯಿನ ಕಳ್ಕೊಂಡಿರ್ಬೋದು. ಈ ರಿಲೇಟೆಡ್ಸು ಒಂದು 100ಕ್ಕೆ ಒಂದು 10 to 20% of the ಪೀಪಲ್ಸ್ಗೆ ಇರ್ಬೋದು. ಇದ್ದರೆ ಲೈಕ್ ಮಾಡಿ, ಅರ್ಥ ಆಯ್ತಾ? ಯಾಕೆ ಅಂತಂದರೆ ಹಿಂಗಿಂಗೆ ಅಂತಂದ್ಬಿಟ್ಟು ಭಗವಂತ ಎಲ್ಲೋ ಒಂದು ಕಡೆ ಸ್ಕ್ರಿಪ್ಟ್ ಬರೆದ್ಬಿಟ್ಟಿರ್ತಾನೆ, ಅದು ಏನು ಮಾಡಲಿಕ್ಕೆ ಆಗಲ್ಲ ಇದು ಅಂತ. ಬಟ್ ದೊಡ್ಡವರಾದಮೇಲೆ 35-40 ವರ್ಷ ಆದ ನಂತರ ದೊಡ್ಡ ದೊಡ್ಡ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತೀರಾ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, ಇಂಡಸ್ಟ್ರೀಸ್ಗಳಲ್ಲಿ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿ ಎಲ್ಲ ಕ್ಷೇತ್ರದಲ್ಲಿ ಮಿಂಚುವ ರಾಶಿಗಳು ಅಂದರೆ ಅದು ವೃಶ್ಚಿಕ ರಾಶಿಯವರು. ಯಾಕೆಂದರೆ ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಂತೂ ಅಲ್ಲ, ಅರ್ಥ ಆಯ್ತಾ? ಸಾಕಷ್ಟು ಜಾತಕಗಳು ನೋಡಿದಾಗ ನಮಗೆ ಈ ರಿಲೇಟೆಡ್ಸ್, ಈ ರಾಶಿ ನಕ್ಷತ್ರದವರು ಈ ರೀತಿ ಇರುತ್ತೆ ಅಂತಂದ್ಬಿಟ್ಟು ನಾವು ಮಾರ್ಗದರ್ಶನಗಳ ಮುಖಾಂತರ ಹೇಳ್ತಾ ಇರ್ತೀವಿ ಅಷ್ಟೇ, ಅರ್ಥ ಆಯ್ತಾ? ಚಿಕ್ಕ ವಯಸ್ಸಲ್ಲಿ ಕಷ್ಟಗಳು ತುಂಬ ಪಟ್ಟಿರ್ತೀರ, ತುಂಬ ಅವಮಾನಗಳು ಪಟ್ಟಿರ್ತೀರ, ವಿಪರೀತ ಕಷ್ಟಗಳು ಪಟ್ಟು ಮೇಲೆ ಖಂಡಿತವಾಗಲೂ ಬಂದೇ ಬರ್ತೀರಾ. ನಮಸ್ಕಾರ.